ಎಲ್ರಿಗೂ ನಮಸ್ಕಾರ. ನಾನು ಮೈಸೂರಿನ ನಿಶಾಂತನ್. ಇಂದು ನಾನು Nishanth Vedic YouTube ಚಾನಲಲ್ಲಿ ಯಜುರ್ವೇದ ಭಾಗ್ಯ ಸೂಕ್ತವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ. ಈ ಯಜುರ್ವೇದ ಭಾಗ್ಯ ಸೂಕ್ತವನ್ನು ಹೇಳೋಕ್ಕೆ ಮುಂಚೆ ಅದರದ್ದು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಭಾಗ್ಯ ಸೂಕ್ತ ಎಂಬ ಪದ ನಾಲ್ಕು ವೇದಗಳಲ್ಲಿ ಯಾವುದಾದರೂ ಮಂತ್ರಗಳು ಅಥವಾ ಶ್ಲೋಕಗಳ ಗುಂಪನ್ನು ಸೂಚಿಸುತ್ತವೆ. ಭಾಗ್ಯ ಸೂಕ್ತ, ಇದನ್ನು ಭಾಗ್ಯ ಸೂಕ್ತ ಅಥವಾ ಪ್ರಾತಃ ಸೂಕ್ತ ಅಂತ ಕೂಡ ಕರೀತಾರೆ. ಏಕೆಂದರೆ ಇದು ಮುಖ್ಯವಾಗಿ ಭಾಗದೇವರನ್ನು ಸಂಬೋಧಿಸುತ್ತದೆ. ಭಗವಂತನು ಸೂರ್ಯನ 12 ರೂಪಗಳಲ್ಲಿ ಒಬ್ಬನು, ಅಂದರೆ ಅದಿತಿಯ ಮಕ್ಕಳು ಇವರು. ಭಾಗ ಎಂಬ ಪದಕ್ಕೆ ಅದೃಷ್ಟ ಅಥವಾ ಐಶ್ವರ್ಯ ಎಂಬ ಅರ್ಥ ಕೂಡ ಇದೆ. ಆದ್ದರಿಂದ ಅದೃಷ್ಟ ಸಮೃದ್ಧಿಯನ್ನು ಹುಡುಕುವ ಪ್ರಾರ್ಥನೆಗಾಗಿ ಭಾಗ್ಯ ಸೂಕ್ತವನ್ನು ಪಠಿಸಲಾಗುತ್ತದೆ. ವೇದಗಳಲ್ಲಿನ ಪ್ರತಿಯೊಂದು ಮಂತ್ರ ಋಷಿ ಅಂದರೆ ಯಾರು ನೋಡಿರ್ತಾರೆ ಅವ್ರನ್ನ ಋಷಿ ಅಂತಾರೆ. ದೇವ ಅಂದರೆ ಆ ಮಂತ್ರದ ದೇವರು, ಮತ್ತು ಛಂದಸ್ಸು ಅಂದರೆ ಯಾವ ಛಂದಸ್ಸಲ್ಲಿ ಬಂದಿದೆ ಅದನ್ನು ಕಾವ್ಯರು ಮಾಪಕ ಅಂತ ಕೂಡ ಕರೀತಾರೆ. ಸಂಪರ್ಕವನ್ನು ಕೂಡ ಇದು ಹೊಂದಿರ್ತದೆ. ಭಾಗ್ಯ ಸೂಕ್ತ ಇದೆಲ್ಲಿ ಬರುತ್ತಪ್ಪ ಅಂದರೆ ಋಗ್ವೇದದ 7ನೇ ಮಂಡಲದಲ್ಲಿ 47ನೇ ಸೂಕ್ತ ಇದು. ಮತ್ತು ಭಾಗ್ಯ ಮಂತ್ರಗಳಿಗೆ ಸಂಬಂಧಿಸಿದ ಋಷಿ ಯಾರಪ್ಪ ಅಂದರೆ ವಸಿಷ್ಠ ಮೈತ್ರ ವರುಣಿ. ಈ ಸೂಕ್ತದಲ್ಲಿರುವ 7 ಮಂತ್ರಗಳಲ್ಲಿ 5 ಮಂತ್ರಗಳು ದೇವರಾದ ಭಾಗಕ್ಕೆ ಸಂಬಂಧಿಸಿದೆ. ಭಾಗ್ಯ ಸೂಕ್ತದ 7 ಶ್ಲೋಕಗಳನ್ನು ಮೇನಕಾತ್ಮಕ ಅದರಲ್ಲಿ ಹೊಂದಿಸಲಾಗುತ್ತದೆ. ವಿಭಿನ್ನ ಕಾವ್ಯಾತ್ಮಕ ರೂಪಗಳಲ್ಲಿ ಹೊಂದಿಸಲಾಗುತ್ತದೆ. ಇದ್ರ ಪಠಣ ಮಾಡೋದ್ರಿಂದ ಏನು ಮಹತ್ವ ಅಂತ ನೋಡೋದಾದರೆ, ಭಾಗ್ಯ ಸೂಕ್ತವನ್ನು ಅದೃಷ್ಟ ಸಮೃದ್ಧಿಗಾಗಿ ಕೋರುವ ಸಲುವಾಗಿ ಇದನ್ನು ಪಠಿಸಲಾಗುತ್ತದೆ. ಭಾಗ್ಯ ಇದಲ್ಲದೆ ಯೋಗಕ್ಷೇಮಕ್ಕಾಗಿ ಆಶೀರ್ವಾದ ಪಡೆಯಲು ಯಜ್ಞ ಯಾಗಗಳು ನೈವೇದ್ಯವನ್ನು ಅರ್ಪಿಸುವುದಕ್ಕಾಗಿ ಈ ಭಾಗ್ಯ ಸೂಕ್ತವನ್ನು ಪಠಿಸಲಾಗುತ್ತದೆ. ಇನ್ನು ಇದು ಪಠಣೆ ಮಾಡೋದ್ರಿಂದ ಆಗೋ ಲಾಭ ಏನು ಅಂತ ನೋಡೋದಾದರೆ, ಬೆಳಗ್ಗೆ ಭಾಗ್ಯ ಸೂಕ್ತವನ್ನು ಇದನ್ನು ಯಾವಾಗ ಪಠಿಸ್ಬೇಕು ಅಂದರೆ ಬೆಳಗ್ಗೆ ಹೊತ್ತು ಪಠಣೆ ಮಾಡಬೇಕು. ಈ ಮಂತ್ರ ಹಲವಾರು ದೇವತೆಗಳನ್ನು ಆಹ್ವಾನಿಸುವ ಸಲುವಾಗಿ ಪ್ರಾರಂಭವಾಗುತ್ತದೆ ಮತ್ತು ಪ್ರಕೃತಿಯ ಪ್ರಮುಖ ಶಕ್ತಿಗಳಿಂದ ಉಪಕಾರವನ್ನು ಇದು ಬಯಸ್ತದೆ. ಅದರ ನಂತರ ಇದು ಭಾಗದೇವರನ್ನು ಸ್ತುತಿಸುತ್ತಾ ಹೋಗುತ್ತದೆ ಮತ್ತು ಸಂಪತ್ತು ಸಮೃದ್ಧಿಗಾಗಿ ವಿಭಿನ್ನವಾಗಿ ದನ, ಕುದುರೆಗಳು, ಜನರ ರೂಪದಲ್ಲಿ ಆತನನ್ನು ಪ್ರಾರ್ಥಿಸುತ್ತದೆ.
ಈ ಭಾಗ್ಯ ಸೂಕ್ತ ಪಠಣವು ನಿಮ್ಮ ಜೀವನದಲ್ಲಿ ಎಲ್ಲ ಅಂಶಗಳಲ್ಲಿ ಧನಾತ್ಮಕತೆಯನ್ನು ಆಕರ್ಷಿಸುತ್ತದೆ. ಇದು ಶುಭವನ್ನು ಹೆಚ್ಚು ಮಾಡುತ್ತದೆ ಮತ್ತು ಕುಟುಂಬದಲ್ಲಿ ಸಾಮರಸ್ಯವನ್ನು ಖಚಿತಪಡಿಸುತ್ತದೆ. ಇನ್ನು ಇದರ ಪ್ರಯೋಜನ ನೋಡೋದಾದರೆ, ಭಾಗ್ಯ ಸೂಕ್ತ ಅದಿತಿಯ ಮಗ ಮತ್ತು 12 ಆದಿತ್ಯರಲ್ಲಿ ಒಬ್ಬನಾದ ಭಾಗದೇವರನ್ನು ಸಂಬೋಧಿಸುವ ಅತ್ಯಂತ ಶಕ್ತಿಶಾಲಿ ವೈದಿಕ ಮಂತ್ರವಾಗಿದೆ. ಇದು ಯಾವುದು ಅಂದರೆ ಅದು ಭಾಗ್ಯ ಸೂಕ್ತ. ಋಗ್ವೇದ ಇದೆಲ್ಲಿಂದ ಬಂದಿದೆ ಅಂದರೆ ನಾನು ಆಗಲೇ ಹೇಳ್ದಂಗೆ ಋಗ್ವೇದದಿಂದ ಬಂದಿದೆ. ಇದು ಮದುವೆಯ ಜೀವನವನ್ನು ಸಂತೋಷವಾಗಿರಲು ಇದು ಸಹಾಯ ಮಾಡುತ್ತದೆ. ಇದಿಷ್ಟು ಯಜುರ್ವೇದ ಭಾಗ್ಯ ಸೂಕ್ತದ ಅಥವಾ ಪ್ರಾತಃ ಸೂಕ್ತದ ಕೆಲವೊಂದು ಮಾಹಿತಿಗಳು. ಈಗ ನಾನು ಭಾಗ್ಯ ಸೂಕ್ತವನ್ನು ಹೇಳೋಕ್ಕೆ ಪ್ರಾರಂಭ ಮಾಡ್ತೀನಿ. ಅದಕ್ಕೂ ಮುಂಚೆ ಗಣಪತಿಯನ್ನು, ಗುರುಗಳನ್ನು ಧ್ಯಾನ ಮಾಡಿಕೊಂಡು ನಂತರ ಪಠಣೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಓಂ ಗಣಾನಾಂತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ಶ್ರೀ ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮಮಿತ್ರ್ಯವತು ವಾಗ್ದೇವ್ಯೈ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತಃ ಪುನಃ ಪುನಃ. ಅಜ್ಞಾನಾಂಜಾಹ್ನವೀತೀರ್ಥಂ ವಿದ್ಯಾತೀರ್ಥಂ ವಿವೇಕಿನಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀತೀರ್ಥಮಾಶ್ರಯೇತ್. ವಿದ್ಯಾವಿನಯಸಂಪನ್ನಂ ವೀತಿರಾಜಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀ. ಓಂ ಶ್ರೀ ಗುರುಭ್ಯೋ ನಮಃ. ಈಗ ನಾನು ಯಜುರ್ವೇದ ಭಾಗ್ಯ ಸೂಕ್ತ ಅಥವಾ ಪ್ರಾತಃ ಸೂಕ್ತವನ್ನು ಹೇಳೋಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ. ಓಂ ಪ್ರಾತರಗ್ನಿಂ ಪ್ರಾತರಿಂದ್ರಗುಂ ಹವಾಮಹೇ ಪ್ರಾತರ್ಮಿತ್ರಾವರುಣ ಪ್ರಾತರಶ್ವಿನ ಪ್ರಾತರ್ಭಗಂ ಭೂಷಣಂ ಬ್ರಹ್ಮಣಸ್ಪತಿಂ ಪ್ರಾತಃ ಸೋಮೌತ ರುದ್ರಗುಂ ಹುವೇಮ ಪ್ರಾತರ್ಜಿತಂ ಭಗಮುಗ್ರಗುಂ ಹುವೇಮ ವಯಂ ಪುತ್ರಮದಿತೇರ್ಯೋ ವಿಧರ್ತ ಆದ್ರಶ್ಚಿದ್ಯಂ ಮನ್ಯಮಾನಸ್ತುರಶ್ಚಿದ್ರಾಜಾ ಚಿದ್ಯಂ ಭಗಂ ಭಕ್ಷೀತ್ಯಾಹ ಭಗಪ್ರಣೇತರ್ಭಗ ಸತ್ಯರಾಧೋ ಭಗೇ ಮಾಂ ದಿಯಮುದ ವದದನ್ನಃ ಭಗಪ್ರಣೋ ಜನಿಯಗೋಭಿರಶ್ವೈರ್ಭಗಪ್ರನೃಭಿರ್ನೃವಂತಸ್ಯಾಮ ಉತೇದಾನೀಂ ಭಗವಂತಸ್ಯಾಮೋತ ಪ್ರಪಿತ್ತೋತ ಮಧ್ಯೆ ಅಹ್ನಾಂ ಉತೋದಿತಾ ಮಘವನ್ ಸೂರ್ಯಸ್ಯ ವಯಂ ದೇವಾನಾಗುಂ ಸುಮತೌ ಸ್ಯಾಮ. ಭಗ ಏವ ಭಗವಾಗುಂ ಅಸ್ತು ದೇವಾಸ್ತೇನ ವಯಂ ಭಗವಂತಸ್ಯಾಮ. ತಂತ್ವಾ ಭಗ ಸರ್ವ ಇಜ್ಜೋಹವೀಮಿ ಸ ನೋ ಭಗಪುರ ಏತ ಭವೇಹ. ಸಮಧ್ವರಾಯೋಷಸೋ ನವಂತತ ದಿಕ್ರಾವೇವ ಶುಚಯೇ ಪದಾಯ. ಅರ್ವಾಚೀನಂ ವಸು ಇದಂ ಭಗನ್ನೋ ರಥಮಿವಾಶ್ವಾವಾಜಿನ ಆವಹಂತೋ. ಅಶ್ವಾವತಿ ಗೋಮತೀರ್ನ ಉಷಾಸೋ ವೀರವತಿ ಸದಮುಚ್ಚಂತು ಭದ್ರಾ. ಘೃತಂ ದುಹಾನ ವಿಶ್ವತಃ ಪ್ರಪೀನ ಯೂಯಂ ಪಾತ ಸ್ವಸ್ತಿ ವಿಸ್ಸದಾನಃ. ಯೋ ಮಾಗ್ನೇ ಭಾಗಿನಗಂ ಸಂತಮತ ಭಾಗಂ ಚಿಕೀರುಷತಿ. ಅಭಾಗಮಗ್ನೇ ತಂ ಕುರು ಮಾಮಗ್ನೇ ಭಾಗಿನಂ ಕುರು. ಓಂ ಶಾಂತಿ ಶಾಂತಿ ಶಾಂತಿ.